ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಬಲಗೈ ಸಮುದಾಯವನ್ನು ಹೊಡೆಯಲು ಸಾಹಿತಿ ದೇವನೂರು ಮಹಾದೇವ್ರವರನ್ನು ಬಳಸಿಕೊಂಡಿರುವ ಬಗ್ಗೆ ಅನುಮಾನ ಮೂಡಿದ್ದು, ಅದಕ್ಕೆ ಪೂರಕವಾಗಿ ನಾಗಮೋಹನ್ ದಾಸ್ ರವರ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಲು ಕಾಂಗ್ರೆಸ್ ಸರ್ಕಾರ ಮುನ್ನುಡಿ ಇಡಬೇಕೆಂದು ದೇವನೂರ ಮಹಾದೇವ್ರವರು ತಿಳಿಸಿದ್ದು, ಇದರಲ್ಲಿ ಸಿದ್ದರಾಮಯ್ಯರವರ ಪಾತ್ರವಿದೆ ಎಂಬ ಅನುಮಾನ ಕಾಡಿದೆ ಎಂದು ಅಖಿಲ ಕರ್ನಾಟಕ ಪರಿಶಿಷ್ಟ ಮಹಾಸಭಾದ ರಾಜ್ಯಾಧ್ಯಕ್ಷ ಸೋಸಲೆ ಶಶಿಕಾಂತ್ ಗಂಭೀರ ಆರೋಪ ಮಾಡಿದ್ದಾರೆ. ಟಿ.ನರಸೀಪುರ ಪಟ್ಟಣದ ಡಾ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜಕೀಯವಾಗಿ ಮುಖ್ಯಮಂತ್ರಿಗಳ ನಿರ್ದೇಶನದಲ್ಲಿ ಈ ರೀತಿಯ ವರದಿ ನೀಡಿರಬಹುದೆನಿಸಿದೆ. ಹಾಗಾಗಿ ಸಿದ್ದರಾಮಯ್ಯರವರು ಇದಕ್ಕೆ ಉತ್ತರ ನೀಡಬೇಕಿದೆ ಎಂದರು.
ಎಲ್ಲೋ ರಾಜಕೀಯವಾಗಿ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇಲೆ ಏನಾದರೂ ನಡೆದಿದೆ ಅನ್ನುವಂಥ ನಮಗೆ ದೊಡ್ಡ ಅನುಮಾನ ಕಾಡ್ತದೆ. ಯಾಕಂತಂದರೆ ಇವತ್ತು ಪ್ರಸ್ತುತವಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ವಿಚಾರ 2.5 ವರ್ಷ ಅಗ್ರಿಮೆಂಟ್ ಆಗಿದೆ, ನಂತರ DK ಕೊಡಬೇಕು ಅಥವಾ ಇನ್ಯಾರು ಕೊಡಬೇಕು ಅನ್ನೋ ಪ್ರಶ್ನೆಗಳು ಸಾಕಷ್ಟು ಬಾರಿ ಬಂತು. ದಲಿತ ಮುಖ್ಯಮಂತ್ರಿ ಹೋರಾಟಗಳು ಬಂತು. ಸೊ ಇದೆಲ್ಲದರ ನಡುವೆ ನಾನೇ ಮುಖ್ಯಮಂತ್ರಿ 5 ವರ್ಷ ಅಂತ ಸಿದ್ದರಾಮಯ್ಯನವರು ಘಂಟಾಘೋಷವಾಗಿ ಹಲವಾರು ಬಾರಿ ಹೇಳಿದ್ದಾರೆ. ಆದರೆ ಇಂಥ ವಿಚಾರಗಳು ಬಂದಾಗ ಈ ವಿಚಾರಗಳಲ್ಲಿ ಗೊಂದಲ ಮೂಡಿಸಿ ಈ ವಿಚಾರಗಳು ಇನ್ನೊಂದಷ್ಟು ವರ್ಷಗಳ ಕಾಲ ತಳ್ಕೊಂಡೋಗಿ ಆ ನಂತರ ಅಧಿಕಾರವನ್ನು ಮುಗಿಸ್ಬೋದು ಅನ್ನುವಂಥ ಹುನ್ನಾರ ಏನಾದರೂ ಸಿದ್ದರಾಮಯ್ಯ ಮನಸ್ಸಲ್ಲಿ ಇರ್ಬೋದು ಅನ್ನುವಂಥ ನಮಗೆ ದೊಡ್ಡ ಅನುಮಾನ ಕಾಡ್ತಾ ಇದೆ. ಯಾಕಂತಂದರೆ ನಿನ್ನೆ ಮೈಸೂರಿನಲ್ಲಿ ಬಲಗೈ ಸಂಬಂಧಿತ ಜಾತಿಗಳು ಈ ವರದಿಯನ್ನು ವಿರೋಧಿಸಿ ದೊಡ್ಡ ಪ್ರತಿಭಟನೆಯನ್ನು ಮಾಡಿದರು. ನಾಗಮೋಹನ್ ದಾಸ್ ಆಯೋಗದ ವರದಿಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಇಂಚಿಂಚು ಕೂಡ ಪ್ರಶ್ನೆ ಮಾಡಿ ಹೇಳಿದ್ದಾರೆ. ಮತ್ತೊಂದು ಕಡೆ ಬಲಗೈ ಸಮುದಾಯಕ್ಕೆ ಸೇರಿದಂಥ ಸಾಹಿತಿ ದೇವನೂರು ಮಹಾದೇವ ಅವರು ಈ ವರದಿಯನ್ನು, ನಾಗಮೋಹನ್ ದಾಸ್ ಆಯೋಗ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂಚೂಣಿ ಇಡಬೇಕು. ಇಲ್ಲವ ಕೆಲವೊಂದು ಪ್ರಶ್ನೆಗಳನ್ನು ಮಾತ್ರ ಎತ್ತಿದ್ದಾರೆ ಅಷ್ಟೇ. ಅಂದರೆ ಏನು, ಈ ಸಮೀಕ್ಷೆ ಮುಖಾಂತರ ಮುಂದೆ ಜನಸಂಖ್ಯೆ ಹೆಚ್ಚಾಗುವಂಥ ಸಂದರ್ಭದಲ್ಲಿ SC ST ಆಯೋಗಗಳೇನಿದ್ದಾವೆ ಅದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೆ ಕಾಲಕಾಲದಲ್ಲಿ ಅವಕಾಶ ಆಗಲಿ, ಮತ್ತು ಉದ್ಯೋಗಗಳು ಬೇಗ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಇವೆಲ್ಲ ಬೇಗ ಫಿಲಪ್ ಆಗಲಿ ಅನ್ನೋ ಒಂದು ಕಾರಣಗಳನ್ನು ಕೊಡೋದ್ರ ಮುಖಾಂತರ ಹೇಳಿದ್ರು. ಈ ಥರದ ಗೊಂದಲಗಳನ್ನು ಮೂಡಿಸುವಂಥದ್ರ ಹಿಂದೆ ಯಾವುದೋ ಒಂದು ಪ್ರಬಲ ರಾಜಕೀಯ ಶಕ್ತಿ ಕೆಲಸ ಮಾಡ್ತಿದೆ ಅನ್ನೋಂಥ ಅನುಮಾನ ಇದೆ. ಈ ಸಿದ್ದರಾಮಯ್ಯನವರು ಇದರ ಹಿಂದೆ ಇದ್ದಾರೆ ಅನ್ನುವಂಥ ಅನುಮಾನಗಳು ಕೂಡ ಕಾಡ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರೇ ಇದಕ್ಕೆ ಉತ್ತರ ಕೊಡಬೇಕು. ಯಾಕಂದರೆ ಈ ಆಯೋಗವನ್ನು ರಚನೆ ಮಾಡಿದ ಮೇಲೆ ಆಯೋಗದ ಮುಖಾಂತರ ಸಮೀಕ್ಷೆ ಮಾಡಿಸಿ ಯಾವ್ಯಾವ ಜಾತಿಗಳು ಎಷ್ಟೆಷ್ಟಿದೆ ಅಂತ ಸಮೀಕ್ಷೆ ಮಾಡಿಸಿ ಅದನ್ನು ದತ್ತಾಂಶವನ್ನು ಕಲೆಕ್ಟ್ ಮಾಡಿ ಸಚಿವ ಸಂಪುಟದಲ್ಲಿಟ್ಟು ಎಲ್ಲ ಎರಡೂ ಸಮುದಾಯಗಳ ಮತ್ತು ಶೋಷಿತ ಸಮುದಾಯಗಳ ಮುಖಂಡರುಗಳೆಲ್ಲರನ್ನು ಸಚಿವ ಸಂಪುಟದಲ್ಲಿ ಕೂರಿಸ್ಕೊಂಡು ಈ ಯಾವ್ಯಾವ ವರ್ಗಗಳು ಇದೆ ಅನ್ನುವಂಥ ವಿಚಾರಗಳನ್ನು ಚರ್ಚೆ ಮಾಡಿ ಆನಂತರ ಸಮಾನಾಂತರವಾಗಿ ಎಲ್ಲ ವರ್ಗಗಳಿಗೂ ನ್ಯಾಯಯುತವಾದಂಥ ಹಂಚಿಕೆಯನ್ನು ಮಾಡಿದಿದ್ರೆ ಇದು ವರದಿ ಆಯೋಗದ ವರದಿ ಸಮರ್ಪಕವಾಗಿ ಎಲ್ರಿಗೂ ತಲುಪ್ತಾ ಇತ್ತು. ಸೊ ಆದರೆ ಇದನ್ನು ನಾಗಮೋಹನ್ ದಾಸ್ ಅವರೇ ಇಂತಿಂಥ ಮಾಡಿ ಒಂದು ABCDE ಅಂತ ವರ್ಗಗಳನ್ನು ಸೃಷ್ಟಿ ಮಾಡಿ ಈ ಜಾತಿಗಳನ್ನು ವಿಂಗಡಣೆ ಮಾಡುವಂಥದ್ದು ಅವೈಜ್ಞಾನಿಕವಾಗಿದೆ. ಮತ್ತು ಈ ಸಮುದಾಯಗಳು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ಹಿಂದೆ ಉಳಿದಿದ್ದಾವೆ. ಇದೆಲ್ಲವನ್ನು ಪರಿಗಣನೆ ಮಾಡದೆ ನಾಗಮೋಹನ್ ದಾಸ್ ಅವರು ಏನು ಇವತ್ತು ವರದಿ ಕೊಟ್ಟಿದ್ದಾರೆ, ಈ ವರದಿಯನ್ನು ಪರಿಗಣನೆಗೆ ತೆಗೆದುಕೋಬಾರ್ದು ರಾಜ್ಯ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಈ ಸಮುದಾಯಗಳ ಬಗ್ಗೆ ನಿಜವಾದ ಕಾಳಜಿ ಇದ್ದರೆ, ಇದ್ರಲ್ಲಿ ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲ ಅಂತಂದರೆ, ಪ್ರಾಮಾಣಿಕವಾಗಿದ್ದೀವಿ ನಾವು, ಈ ಸಮುದಾಯಗಳ ನ್ಯಾಯ ಕೊಡ್ತೀವಿ ಅನ್ನೋದಾದರೆ ಈ ವರದಿಯನ್ನು ತಿರಸ್ಕಾರ ಮಾಡಬೇಕು. ಇಲ್ಲ ಅಂತಂತಂದರೆ ಏನು ಕೈ ಬಿಟ್ಟು ಹೋಗಿರ್ತಕ್ಕಂಥ ಬಲಗೈ ಸಂಬಂಧಿತ ಜಾತಿಗಳು ಏನು ಕೈ ಬಿಟ್ಟಿದ್ದಾರೆ, ಆ ಸಮುದಾಯಗಳನ್ನು ಮತ್ತೆ ಬಲಗೈ ವರ್ಗಕ್ಕೆ ಸೇರಿಸಬೇಕು. ಹೊಲೆಯ ಸಮುದಾಯಕ್ಕೆ, ಆದಿ ಕರ್ನಾಟಕ, ಚಲವಾದಿ, ಪರಾರ್, ಪರಿಹಾರ ಈ ಸಮುದಾಯಗಳನ್ನು ಈ ವರ್ಗಕ್ಕೆ ಸೇರಿಸುವ ಮುಖಾಂತರ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಈಡೇರಿಸುವಂಥ ಪ್ರಯತ್ನವನ್ನು.
ಈ ಸಂದರ್ಭದಲ್ಲಿ ಸೋಸಲೆ ಎನ್ ಶ್ರೀಧರ್, ಎಸ್ ನಂಜುಂಡಯ್ಯ, ಕೈಯಂಬಳ್ಳಿ ಕೃಷ್ಣ, ಚಿದ್ರವಳ್ಳಿ ಶಿವಣ್ಣ, ಚಂದ್ರು, ಸೋಸಲೆ ಗಂಗಾಧರ್, ಬೆನಕನಹಳ್ಳಿ ಚಿನ್ನಸ್ವಾಮಿ ಸೇರಿದಂತೆ ಇತರೆ ಮುಖಂಡರಿದ್ದರು.